ಇದೇ ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರದು ಹೇಗಿದೆ ಫಲಾಫಲಗಳ ಅಂತ ನೋಡೋಣ ಬನ್ನಿ. ವೃತ್ತಿರಂಗದಲ್ಲಿ ನೀವು ಮಾಡ್ತಕ್ಕಂಥ ಸಣ್ಣ ಪುಟ್ಟ ಕೆಲಸಗಳು, ಸಣ್ಣ ಪುಟ್ಟ ತಪ್ಪುಗಳು ಕೂಡ ದೊಡ್ಡದಾಗ್ತಾ ಹೋಗ್ತದೆ, ಎಚ್ಚರಿಕೆಯಿಂದ. ಆ ಥರ ಪಟ್ಟು ಯಾವುದಾದ್ರೂ ಹೂಡಿಕೆಗಳನ್ನು ಅಥವಾ ಹೊಸ ಹೊಸ ಉದ್ಯೋಗಗಳನ್ನು, ಹೊಸ ವ್ಯಾಪಾರವನ್ನು ಶುರು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ನೀವು ಅನಗತ್ಯವಾದಂಥ ಖರ್ಚುಗಳನ್ನು ಸ್ವಲ್ಪ ಗಮನ ಮಾಡಿ. ದೂರ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, ಸಹ ಸ್ನೇಹಿತರೊಂದಿಗೆ ಅಲ್ಲಿ ಇಲ್ಲಿ ಹೋಗ್ಬಿಡೋಣ ಬನ್ನಿ ಅಂತ ಹೇಳ್ತಕ್ಕಂಥದ್ದು, ಕುಟುಂಬ ಸದಸ್ಯರೊಂದಿಗೆ ಉತ್ತಮವಾದಂಥ ಬಾಂಧವ್ಯವನ್ನು ಕಾಪಾಡಿಕೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ತೇನೆ. ಯಾಕೆಂದರೆ ಆ ಕುಟುಂಬದಿಂದ ನಿಮಗೆ ಲಾಭದ ಜಾಸ್ತಿ ಇದೆ, ಅವರಿಂದ ನಿಮಗೆ ಸಹಾಯ ಜಾಸ್ತಿ ಇದೆ. ಈ ವೃಶ್ಚಿಕ ರಾಶಿಯವರು ನೀವು ಆಹಾರ ಪದ್ಧತಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಬೇಗ ಎದ್ದೇಳುವಂಥದ್ದು, ನಿದ್ದೆಯನ್ನು ಮಾಡ್ತಕ್ಕಂಥದ್ದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಮಾನಸಿಕ ಒತ್ತಡದಿಂದ ನೀವು ಬಗೆಹರಿತೀರಿ. ತಾಳ್ಮೆ ಬೇಕು, ಹೆಚ್ಚಿನ ಪರಿಶ್ರಮ ಅಗತ್ಯ ಇದೆ ಈ ತಿಂಗಳಲ್ಲಿ ನಿಮಗೆ. ಹಾಗಿದ್ರೆ ಪರಿಹಾರ ಏನಪ್ಪ ಅಂದರೆ, ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nrukesari astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ಇದೇ ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರದು ಹೇಗಿದೆ ಫಲಾಫಲಗಳ ಅಂತ ನೋಡೋಣ ಬನ್ನಿ. ಮೊದಲು ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಎಂದು ತಿಳ್ಕೊಳ್ಳಾಗಿ, ಗುರುಗ್ರಹ ನವೆಂಬರ್ 12ನೇ ತಾರೀಕಿನಿಂದ ಗುರುವು ಕಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧಗ್ರಹ 23ನೇ ತಾರೀಕಿನಿಂದ ತುಲಾ ರಾಶಿಯಲ್ಲಿ ಹಿಮ್ಮುಖವಾದಂಥ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಜನ್ಮಶನಿಯಾಗಿ ಶನಿ ಭಗವಂತ ಮೀನರಾಶಿಯಲ್ಲಿದ್ದರೂ 28ನೇ ತಾರೀಕಿನಿಂದ ಹಿಮ್ಮುಖವಾದ ಸಂಚಾರ ಅವರು ಕೂಡ ಮೀನರಾಶಿಯಲ್ಲೇ ಮಾಡ್ತಾ ಇದ್ದಾರೆ. ಹಾಗಿದ್ದರೆ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಫಲಾಫಲಗಳ ಅಂತ ತಿಳ್ಕೊಳ್ಳಾಗಿ, ಈ ನವೆಂಬರ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲಗಳು ಅಂತ ಹೇಳ್ತೇವೆ. ಅಂದರೆ ಒಳ್ಳೆಯದು ಕೆಟ್ಟದ್ದು ಸಮಾನಾಂತರವಾಗಿ ಸ್ವೀಕಾರ ಮಾಡುವಂತಹ ಮಾಸ ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ತಿಂಗಳು. ವೃತ್ತಿರಂಗದಲ್ಲಿ ನೀವು ಮಾಡ್ತಕ್ಕಂಥ ಸಣ್ಣ ಪುಟ್ಟ ಕೆಲಸಗಳು, ಸಣ್ಣ ಪುಟ್ಟ ತಪ್ಪುಗಳು ಕೂಡ ದೊಡ್ಡದಾಗ್ತಾ ಹೋಗ್ತದೆ, ಎಚ್ಚರಿಕೆಯಿಂದಿರಿ. ನೀವು ಮಾಡೋ ಸಣ್ಣ ತಪ್ಪು ಕೂಡ ಮೇಲಧಿಕಾರಿಯಿಂದ ಇರಬಹುದು, ಅಥವಾ ನಿಮ್ಮ ಸಹೋದ್ಯೋಗಿಗಳಿಂದ ಇರಬಹುದು, ಅಥವಾ ನಿಮ್ಮ ಅಕ್ಕಪಕ್ಕದವರಿಂದಲೇ ಅದು ದೊಡ್ಡದಾಗಿ ಬೆಳೀತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ನಿಮ್ಮ ಕೆಲಸದ ಬಗ್ಗೆ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಸ್ವಲ್ಪ ಅದರ ತಗಲಾಕೊಂಡ್ಬಿಡ್ತೀರ, ಹುಷಾರಾಗಿರಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಹೆಚ್ಚಿನ ಲಾಭ ನಿಮಗೆ ನಿರೀಕ್ಷೆ ಮಾಡೋಕ್ಕೆ ಹೋಗೋಕೆ ಹೋಗಬೇಡಿ. ಆ ಥರ ಪಟ್ಟು ಯಾವುದಾದ್ರೂ ಹೂಡಿಕೆಗಳನ್ನು ಅಥವಾ ಹೊಸ ಹೊಸ ಉದ್ಯೋಗಗಳನ್ನು, ಹೊಸ ವ್ಯಾಪಾರವನ್ನು ಶುರು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಹೆಚ್ಚಿನ ಲಾಭ ನಿಮಗೆ ಸಿಗಲಾರದು ಅಂತ ಹೇಳ್ತೇವೆ.
ಇನ್ನು ಸ್ವಂತ ಉದ್ಯಮ ಮಾಡ್ತಕ್ಕಂಥವರು ನೀರಸವಾಗಿರ್ತಕ್ಕಂತಹ ತಿಂಗಳು ಅಂತ ಹೇಳ್ತೇವೆ. ಅಂದರೆ ಹೆಚ್ಚಿನ ಲಾಭ ಆಗಲಿ ನಷ್ಟ ಆಗಲಿ ಎರಡೂ ಆಗಲ್ಲ, ಸಮಾನಾಂತರವಾಗಿ ನಡೆದುಕೊಂಡು ಹೋಗುವಂಥ ತಿಂಗಳು ನವೆಂಬರ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ. ಮತ್ತು ನೀವು ಅನಗತ್ಯವಾದಂಥ ಖರ್ಚುಗಳನ್ನು ಸ್ವಲ್ಪ ಗಮನ ಮಾಡಿ, ದೂರ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, ಸ್ನೇಹಿತರೊಂದಿಗೆ ಅಲ್ಲಿ ಇಲ್ಲಿ ಹೋಗ್ಬಿಡೋಣ ಬನ್ನಿ ಅಂತ ಹೇಳ್ತಕ್ಕಂಥದ್ದು, ಸಾಲಗಳನ್ನು ಮಾಡ್ತಕ್ಕಂಥದ್ದು, ಅವೆಲ್ಲ ಸ್ವಲ್ಪ ದೂರ ಇರಿ. ಯಾಕೆಂದರೆ ಅದು ನಿಮಗೆ ಹೆಚ್ಚಿನ ಖರ್ಚಾಗ್ತದೆ. ಆ ಹಣಕಾಸಿನ ಸ್ಥಿತಿ ನಿಮಗೆ ಅಷ್ಟು ಉತ್ತಮವಾಗಿಲ್ದಿರೋ ಕಾರಣ ಅದರಿಂದ ನೀವು ಸ್ವಲ್ಪ ಬಾಧೆಗೆ ಒಳಪಡ್ತೀರಾ. ಎಚ್ಚರಿಕೆಯಿಂದ ಇದ್ದು ಅದೆಲ್ಲವನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ಹೇಳ್ತೇವೆ. ಇನ್ನು ಕುಟುಂಬ ಸದಸ್ಯರೊಂದಿಗೆ ಉತ್ತಮವಾದಂಥ ಬಾಂಧವ್ಯವನ್ನು ಕಾಪಾಡಿಕೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ತೇವೆ. ಯಾಕೆಂದರೆ ಆ ಕುಟುಂಬದಿಂದ ನಿಮಗೆ ಲಾಭದ ಜಾಸ್ತಿ ಇದೆ, ಅವರಿಂದ ನಿಮಗೆ ಸಹಾಯ ಜಾಸ್ತಿ ಇದೆ ವೃಶ್ಚಿಕ ರಾಶಿಯವರಿಗೆ. ಅದನ್ನು ಕಳ್ಕೊಳ್ಳೋಕೆ ಹೋಗ್ಬೇಡಿ. ಮಾತಾಡಿ ಏನು ಕಳ್ಕೊಂಡೆ ಅನ್ನೋ ರೀತಿಯಾಗಿ ಅವರನ್ನು ನೀವು ತೆಗಳ್ತಕ್ಕಂಥದ್ದು, ನಾನು ಅನ್ನೋ ಅಹಂಕಾರವನ್ನು ತೋರಿಸ್ತಕ್ಕಂಥದ್ದು ಕುಟುಂಬದಲ್ಲಿ ಮಾಡೋಕ್ಕೆ ಹೋಗಬೇಡಿ. ಬಂಧು ಬಾಂಧವರೊಂದಿಗೆ, ಸ್ನೇಹಿತರೊಂದಿಗೆ ಸ್ವಲ್ಪ ಎಚ್ಚರಿಕೆಯಿಂದ ನಡ್ಕೊಳ್ಳಿ, ಮಾತು ಕೊಟ್ಟು ತಗಲಾಕೊಳ್ಳೋಕೆ ಹೋಗಬೇಡಿ. ಇನ್ನು ಆರೋಗ್ಯದ ಸಮಸ್ಯೆ, ಶ್ವಾಸಕೋಶದ ಸಮಸ್ಯೆಗಳು ಅಂದರೆ ವೀಸಿಂಗ್ ಪ್ರಾಬ್ಲಮ್ ಅಂತ ಹೇಳ್ತೇವೆ. ಶ್ವಾಸಕೋಶದ ಸಮಸ್ಯೆಗಳು, ರಕ್ತ ಸಂಬಂಧವಾದಂತಹ ಸಮಸ್ಯೆಗಳು, BP ಅಂತ ಕರಿತೀವಿ, ಬ್ಲಡ್ ಪ್ರೆಷರ್, ಅವೆಲ್ಲ ಸ್ವಲ್ಪ ಸಮಸ್ಯೆಗಳು ನಿಮಗೆ ಕಾಡ್ಬೋದು. ಹಾಗಾಗಿ ಉತ್ತಮವಾದಂಥ ಆಹಾರದ ಪದ್ಧತಿಯನ್ನು ರೂಢಿ ಮಾಡ್ಕೊಳ್ಳಿ. ಬೇಗ ಎದ್ದೇಳೋದು, ಬೇಗ ನಿದ್ದೆಯನ್ನು ಮಾಡ್ತಕ್ಕಂಥ, ಚೆನ್ನಾಗಿ ನಿದ್ದೆ ಮಾಡಬೇಕು. ನಿದ್ದೆ ಚೆನ್ನಾಗಿ ಮಾಡಿದ್ರೆ ಯಾವ ಮನುಷ್ಯನಿಗೂ ಯಾವ ಕಾಯಿಲೆ ಇರಲ್ಲ ಅಂತ ಗುರು ಹಿರಿಯರು ದೊಡ್ಡವರೆಲ್ಲ ನಮ್ಮ ಮನೆಗಳಲ್ಲಿ ಹೇಳೋರು. ಚೆನ್ನಾಗಿ ನಿದ್ದೆ ಮಾಡಪ್ಪ, ನಿದ್ದೆ ಮಾಡಿದ್ರೆ ನಿಮಗೆ ತಲೆನೋವು ಆಗ್ಬೋದು, ಇನ್ನೊಂದು ಎಲ್ಲ ಕಮ್ಮಿ ಆಗ್ತದೆ ಅಂದರೆ. ಇವತ್ತು ನಾವು ಮತ್ತೆ 3 ಅವರ್ ನಿದ್ದೆ ಮಾಡೋದಷ್ಟೇ. ಒತ್ತಡಗಳು, ಮನೆಗೆ ಹೋದರೆ ರಾತ್ರಿ 12, ಬೇಗ ಎದ್ದೊಳಲ್ಲ, ತಿನ್ಗಿ 8 ಗಂಟೆಗೆ ಎದ್ದು ಬೇಗ ತಿಂದ್ಬಿಟ್ಟು ಹೊರಟೋಗ್ತಾ ಇರ್ತೀವಿ. ಇದು ಎಲ್ಲರಿಗೂ ಸಾಮಾನ್ಯವಾಗಿ ಎಲ್ಲರಿಗೂ ಅದು ಆ ರೋಗ ಬಾಧೆಗೆ ಬರ್ತದೆ ಅಂತ ಹೇಳ್ತೇವೆ. ಈ ವೃಶ್ಚಿಕ ರಾಶಿಯವರು ನೀವು ಆಹಾರ ಪದ್ಧತಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಬೇಗ ಎದ್ದೇಳುವಂಥದ್ದು, ನಿದ್ದೆಯನ್ನು ಮಾಡ್ತಕ್ಕಂಥದ್ದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಮಾನಸಿಕ ಒತ್ತಡದಿಂದ ನೀವು ಬಗೆಹರಿತೀರಿ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿ ಸ್ವಲ್ಪ ತಾಳ್ಮೆ ಬೇಕು, ಹೆಚ್ಚಿನ ಪರಿಶ್ರಮ ಅಗತ್ಯ ಇದೆ ಈ ತಿಂಗಳಲ್ಲಿ ನಿಮಗೆ. ಹೆಚ್ಚಿನ ಪರಿಶ್ರಮದಿಂದ ಓದಿದ್ರೆ ನಿಮಗೆ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಹಾಗಿದ್ರೆ ಪರಿಹಾರ ಏನಪ್ಪ ಅಂದರೆ, ಭಕ್ತ ಹನುಮಂತನನ್ನು, ರಾಮಧೂತನಾಗಿರ್ತಕ್ಕಂಥ ಹನುಮಂತನನ್ನು ಪ್ರಾರ್ಥನೆ ಮಾಡಿ ಪ್ರತಿ ಶನಿವಾರ ವೀಳ್ಯದೆಲೆಯ ಹಾರವನ್ನು ಮಾಡ್ತಕ್ಕಂಥದ್ದು, ಉದ್ದಿನ ವಡೆಯ ಹಾರವನ್ನು ಉದ್ದು ಅಂದರೆ ಅಲ್ಲಿ ರಾಹು ಇರ್ತಾನೆ ಅಂತ ಹೇಳ್ತೇವೆ. ನಿಮಗೆ ಏನು ನಿಮ್ಮ ಗ್ರಹಗತಿಗಳು ಸಂಚಾರ ಚೆನ್ನಾಗಿಲ್ದಿರೋ ಕಾರಣ ಆ ಆಂಜನೇಯನಿಗೆ ಉದ್ದಿನ ಒಡೆಯ ಹಾರವನ್ನು ಹಾಕ್ತಕ್ಕಂಥದ್ದು, ವೀಳ್ಯದೆಲೆಯ ದಾನವನ್ನು ಮಾಡ್ತಕ್ಕಂಥದ್ದು, ಪ್ರಾರ್ಥನೆಯನ್ನು ಮಾಡೋದ್ರಿಂದ ಹೆಚ್ಚಿನ ಲಾಭ ನೀವು ಗಳಿಸ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.